ಹಾಂ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಆಸ್ತಿಕ ಬಂಧುಗಳು ನಮ್ಮ ದರ್ಶನ ಚ ದೈವ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಬಂಧುಗಳೇ, ಇವತ್ತು ಮತ್ತೊಂದು ಅತ್ಯಂತ ಇತಿಹಾಸ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಅತ್ಯಂತ ತುಂಬ ಹಳೆಯದಾಗಿರ್ತಕ್ಕಂಥ ದೇವಸ್ಥಾನವನ್ನು ನಾನು ತಮಗೆಲ್ಲರಿಗೂ ಪರಿಚಯ ಮಾಡಿಸ್ತಾ ಇದ್ದೀನಿ. ಅದು ಗುಳಸಂದಿ ಅಂತೇಳಿ ಚನ್ನರಾಯಪಟ್ಟಣ ತಾಲೂಕಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಸಣ್ಣ ಹಳ್ಳಿ ಗ್ರಾಮ, ಕುಗ್ರಾಮ ಅಂತ ಹೇಳ್ಬೋದು. ಅದು ಗುಣಸಂಧಿ ಅಂತಕ್ಕಂಥ ಗ್ರಾಮ. ಆ ಗ್ರಾಮದಲ್ಲಿರ್ತಕ್ಕಂಥವನ್ನೇ ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತ ಹೇಳ್ತಕ್ಕಂಥದ್ದು. ಬಹು ಸಮೇತವಾಗಿ ಉದ್ಭವ ಆಗಿರ್ತಕ್ಕಂಥದ್ದು ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತೇಳಿ. ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿರತಕ್ಕಂಥ ಗ್ರಾಮ ಇದು. ತುಂಬ ದೇವಸ್ಥಾನ ತುಂಬ ಚಿಕ್ಕದಾದರೂ ಸಹ ತುಂಬ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಅತ್ಯಂತ ಹೆಚ್ಚಿನ ಇತಿಹಾಸ ಹೊಂದಿರತಕ್ಕಂಥ ದೇವಸ್ಥಾನ ಇದು. ಇತ್ತೀಚೆಗೆ ಇವನ್ನೆಲ್ಲ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು. ಬಟ್ ಗರ್ಭಗುಡಿ ಮಾತ್ರ ಉದ್ಭವ ರಂಗನಾಥ ಸ್ವಾಮಿನ ನಾವು ನೋಡ್ಬೋದು. ದೇವಸ್ಥಾನ ಸುತ್ತಲೂ ಸಹ ರಂಗನಾಥ ಸ್ವಾಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕುರುಹುಗಳನ್ನು, ವಿಗ್ರಹಗಳನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇತ್ತೀಚೆಗೆ ಇವೆಲ್ಲ ಬಣ್ಣದ ಶಿಲ್ಪ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ನೋಡಿ ತುಂಬ ಚೆನ್ನಾಗಿದೆ. ದೇವ ಗರ್ಭಗುಡಿಯನ್ನು ಸಹ ತೋರಿಸ್ತಾರೆ. ಬಟ್ ಹೊರಗಡೆ ನೋಡಿ ಇತ್ತೀಚೆಗೆ ಇವೆಲ್ಲ ನಿರ್ಮಾಣ ಮಾಡಿರ್ತಕ್ಕಂಥದ್ದು ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಗುಣಸಂಧಿ ಅಂತ ಹೇಳಿ ಒಂದು ಚಿಕ್ಕ ಗ್ರಾಮ ಇದು. ಈ ಗ್ರಾಮದಲ್ಲಿ ಏನು ಸುಮಾರು ಒಂದು ಐವತ್ತು ಮನೆ ಬರ್ಬೋದೇನೋ ಅಷ್ಟೇ. ತುಂಬ ಕಡಿಮೆ ಇರ್ತಕ್ಕಂಥ ಜನಸಂಖ್ಯೆ ಹೊಂದಿರತಕ್ಕಂಥ ಗ್ರಾಮ ಇದು. ಬಟ್ ಸ್ವಾಮಿ ಮಾಡ್ತಕ್ಕಂಥ ಉದ್ಭವ ಆಗಿರ್ತಕ್ಕಂಥದ್ದು ಮುಂದಕ್ಕೆ ತೋರಿಸ್ತಾರೆ ನೋಡಿ ಅದನ್ನು. ಆ ಹೊರಾಂಗಣ ಘಟಕ, ದೇವಸ್ಥಾನದ ಹೊರಾಂಗಣ ಚಿತ್ರಣವನ್ನು ತಮ್ಮೆಲ್ಲರಿಗೂ ತೋರಿಸ್ತಾ ಇದ್ದಾರೆ ನೋಡಿ. ಹಾಗೆ ಭಕ್ತಿಯಿಂದ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತೇಳಿ ಕೇಳ್ತಾ ಇದ್ದೀನಿ. ನಮ್ಮ ಚಾನಲನ್ನು ಬೆಳೆ ಬೆಳಿಬೇಕು ಅಂತಂದರೆ ತಮ್ಮೆಲ್ಲರ ಸಹಕಾರ ಬೇಕಾಗ್ತದೆ. ಇಂಥ ಹೆಚ್ಚು ಹೆಚ್ಚು ದೈವ ಪುರಾಣಗಳನ್ನು ಹೊಂದಿರತಕ್ಕಂಥ ಕ್ಷೇತ್ರಗಳನ್ನು ನಾವು ತಮ್ಮೆಲ್ಲರಿಗೂ ಪರಿಚಯ ಮಾಡಿಸ್ತಿದ್ದೀನಿ ನೋಡಿ. ದೇವಸ್ಥಾನದ ಹೊರಾಂಗಣ ಘಟಕವನ್ನು ತೋರಿಸ್ತಾ ಇದ್ದಾರೆ. ಇತ್ತೀಚೆಗೆ ಇದಕ್ಕೆ ಬಣ್ಣಗಳ ಕಾರ್ಯವನ್ನು ಮಾಡಿದ್ದಾರೆ. ಸುಂದರವಾಗಿ ಮೂಡಿ ಬಂದಿರತಕ್ಕಂಥ ದೇವಸ್ಥಾನ. ಸುತ್ತಲೂ ಸಹ ಒಂದು ಭಕ್ತಿಯ ವಾತಾವರಣ ಮೂಡ್ತಕ್ಕಂಥ ಒಂದು ವಿಗ್ರಹಗಳನ್ನು ಕೆತ್ತಿದ್ದಾರೆ, ಸ್ವಾಮಿ ಅವತಾರಗಳನ್ನು ಕೆತ್ತಿದ್ದಾರೆ. ನಾವು ನೋಡ್ತಕ್ಕಂಥದ್ದು ಇದು ಚಿಕ್ಕದಾಗಿರ್ತಕ್ಕಂಥ ಚಕ್ಕದಾದ ದೇವಸ್ಥಾನ ಅಂತಕ್ಕಂಥದ್ದು ಗುಣಸಂಧಿ ಅಂತೇಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗುಣಸಂಧಿ ಅಂತ ಚಿಕ್ಕ ಗ್ರಾಮ ಇದು. ಚನ್ನರಾಯಪಟ್ಟಣ ತಾಲೂಕಲ್ಲಿ ಒಂದು ಹತ್ತು ಕಿಲೋಮೀಟ್ರ್ ದೂರ ಇದೆ ಅಷ್ಟೇ ಇದು ಗುಣಸಂಧಿ ಅಂತೇಳಿ. ನೋಡಿ, ಗರುಡಗಂಬ ತೋರಿಸ್ತಾ ಇದ್ದಾರೆ. ಇದು ದೇವಸ್ಥಾನದ ಹೊರಗಿನ ಘಟಕ, ಹೊರಗ ಹೊರಾಂಗಣ ಚಿತ್ರಣ. ಇಲ್ಲಿ ಪೂಜೆ ಪುನಸ್ಕಾರಗಳಿಗೆ ಕರ್ಪೂರಕ್ಕೆ ಹಚ್ಚೋದಕ್ಕೆ ದಾರಿ ಮಾಡಿದ್ದಾರೆ ನೋಡಿ. ದೇವಸ್ಥಾನ ಹೊರಾಂಗಣ ಘಟಕ. ಸುತ್ತಲೂ ದೇವಸ್ಥಾನ ಸುತ್ತಲೂ ಮನೆ ಇದೆ. ಹಳೇ ಕಾಲದ ಮನೆಗಳು ನೀವೆಲ್ಲ ನೋಡಿ, ತುಂಬ ಹಳೇ ಕಾಲದ ಕಬ್ಬೆ ಚಿಪ್ಪಿನ ಮನೆ, ಹೆಂಚಿನ ಮನೆ ನೋಡಿ. ದೇವಸ್ಥಾನದ ಮೇಲಿನ ಇದರ ಹೆಸರು ತೋರಿಸ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಗುಣಸಂಧಿ ಅಂತ ತೋರಿಸುತ್ತಾರೆ ನೋಡಿ ದೇವಸ್ಥಾನದ ಬೋರ್ಡು. ಆದರೆ ಶಕ್ತಿಶಾಲಿ ದೇವರದು. ಇಲ್ಲಿ ಹೂ ಪ್ರಸಾದ ಎಲ್ಲ ಆಗುತ್ತೆ. ಸ್ವಾಮಿನೂ ಹೂ ಕೇಳ್ತಾರೆ. ಚಿತ್ರೀಕರಣ ಮಾಡ್ತಾ ಇದ್ದಾರೆ, ಚೆನ್ನಾಗಿ ತೋರಿಸ್ತಾ ಇದ್ದಾರೆ ನೋಡಿ. ಇದು ಸ್ವಲ್ಪ ತನ್ನನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ನಮಸ್ಕಾರ.
ಕರಿನ ಚಂಚಲ.
ಕಣ್ಣು ಎಷ್ಟು ಚೆನ್ನಾಗಿ ಕಣ್ಣು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಓ ನೋಡಿ ನೋಡಿ,
ಹ್ಞೂ ನೋಡಪ್ಪ, ಮುಖ್ಯ ಪ್ರಾಣ ಅಂತ ಐತೆ.
ಕೇಳ್ತಾ ಇದ್ದೆ.
ಮುಖ್ಯ ಪ್ರಾಣ ಅಲ್ಲೊಂದು ಐತೆ, ಸಣ್ಣದೊಂದು ಮುಖ್ಯ ಪ್ರಾಣ.
ತುಮಕೂರು.
ಕರಿ ಎಲ್ಲ ಇರ್ತಾವೆ. ಅಲ್ಲ, ವ್ಯಾಸನ ವ್ಯಾಸನ ವಂಶಗಳು, ರಾಮಾಯಣ ಸ್ವಾಮಿಗಳು.
ವ್ಯಾಸತೀರ್ಥ.
ಮುಖ್ಯ ಪ್ರಾಣ ನೋಡಿಲ್ಲ ನೋಡಿಲ್ಲ ಅಂತ ಬರ್ತಾರೆ.
ಒಂದು
ಹ್ಞೂ
ನೋಡ,
ಓಂ ದೇವಾಯ ನಮಃ.
ದರ್ಶನ ಸಿಕ್ತು. ಇಲ್ಲ.
ಓಂ
ಯತಿವರ್ಯರ ಯತಿವರ್ಯ.
ಮಾಡಿ.
ಮಾಡಿ ಸ್ವಾಮಿ, ಮಾಡಿ, ಪೂಜೆ ಮಾಡಿ.
ಬಿಡ್ಬೋದಾ?
ಹ್ಞೂ, ಮಾಡಿ ಮಾಡಿ ಮಾಡಿ.
ಹ್ಞೂ, ಮಾಡಿ ಮಾಡಿ ಮಾಡಿ.
ಓಂ ಗುರುಭ್ಯೋ ನಮೋ ಹರಿ ಓಂ. ಅಸ್ಮಗುರುಭ್ಯೋ ನಮೋ, ಗುರುಭ್ಯೋ ನಮೋ ಹರಿ ಓಂ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರಂ ಗುರು ಸಾಕ್ಷಾತ್ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮೋ ಹರಿ ಓಂ.
ಏ ಬಿಡಿ ಬಿಡಿ.
ಓಂ ಗಣಾನಂತಂ ಗಣಪತಿಂ ಕವಿಂ ಕವಿಗಣಾಧಿಪತಿಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪದ ಸಂತುಷ ಮಹಾಗಣಪತಯೇ ನಮಃ. ಮಹಾಗಣಪತಿ ಮಹಾಗಣಪತಿಭ್ಯೋ ನಮಃ. ಗಣಪತಯೇ ನಮಃ. ಯೋಗಣಧಿಪತಿ ಗಣದಕ್ಷಕಾಯ ನಮಃ. ಓಂ ಓಂ ಮಹಾಗಣಪತಿ ವೃಕ್ಷಕ್ಷೇನಾಯ ನಮಃ. ಹರಿ ಓಂ. ರಂಗನದೇವತಾಭ್ಯೋ ಲಕ್ಷ್ಮೀ ದೇವತಾಭ್ಯೋ ನಮಃ. ರಂಗನದೇವತಾಭ್ಯೋ ಲಕ್ಷ್ಮೀ ರಂಗನದೇವತಾಭ್ಯೋ ನಮಃ. ಹರಿ ಓಂ. ಓಂ ಶ್ರೀರಂಗನಾಥನೇ ನಮಃ. ಓಂ ಶ್ರೀ ರಂಗನಾಥಾಯ ನಮಃ. ಓಂ ಶ್ರೀ ರಂಗನಾಥಾಯ ನಮಃ. ಹರಿ ಓಂ. ಲಕ್ಷ್ಮೀ ರಂಗದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ದೇವತಾಭ್ಯೋ ನಮಃ. ಕ್ಷೇತ್ರಪಾಲಕಾಯ ನಮಃ. ಗೋವಿಂದಾಯ ನಮಃ. ವಿಷ್ಣುವೇ ನಮಃ. ಲಕ್ಷ್ಮೀ ರಂಗನಾಥೇ ನಮೋ. ಹರಿ ಓಂ. ಓಂ ನಾರಾಯಣತ್ವಸ್ದೇವಾಯ ಧೀಮಹಿ ತನ್ನೋ ರಂಗನಾಥ ಪ್ರಚೋದಯಾತ್ ಸ್ವಾಹಾ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ರಂಗನಾಥ ಪ್ರಚೋದಯಾತ್ ಸ್ವಾಹಾ. ಓಂ ರಂಗನಾಥ ಲಕ್ಷ್ಮೀ ರಂಗನಾಥ ನಮಃ. ಓಂ ಓಂ ಭೂರ್ಭುವಃ ಭುವಸ್ವರ ಲಕ್ಷ್ಮೀ ರಂಗನಾಥನೇ ನಮಃ. ಯಾವಂತು ದೇವಾನಂ ಗಮನಾಥನ್ ಕುರುಹೇನ ಘಂಟಾಲಾಂಛನ ಸಮರ್ಥವೇ ಘಂಟಾಲಾಂಛನ ಲಕ್ಷ್ಮೀ ರಂಗನಾಥ ಜಗನ್ನಾಥನೇ ದೇವ ಗೋವಿಂದ ದೇವರಂ ಶ್ರೀನಿವಾಸೇ ಶ್ರೀನಿವಾಸನಂ ಭಕ್ತಜನವಾಸುದೇವ ಜಗರಕ್ಷಕ ಭಕ್ತವತ್ಸಲ ಕರುಣಾಸಾಗರ ವೆಂಕಟಾನಾಥನಂ ಕೃಷ್ಣಾಯ ನಮಃ. ಓಂ ಗೋವಿಂದಾಯ ನಮಃ. ಲಕ್ಷ್ಮೀ ರಂಗನಾಥಂ ಜಗದೀಶನೇ ಗೋವಿಂದ ದೇವನೇ ವಿಷ್ಣುವೇ ನಮಃ. ದೀಪಾತಿಪ್ರಿಯಂ ಲಕ್ಷ್ಮೀ ರಂಗನ ದೀಪಾತಿ ದೀಪಾತಿಪ್ರಿಯಂ ರಂಗನಾಥ ಜಗನ್ನಾಥನಾಥಭ್ಯೋ ನಮಃ. ದೇವಾಯ ನಮಃ. ಗೋವಿಂದಾಯ ನಮಃ. ವಿಷ್ಣುವೇ ನಮಃ. ಲಕ್ಷ್ಮೀ ರಂಗನಾಥನೇ ನಮಃ. ದಶಮಂಗಲಂ ದೀಪಂ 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 ರಂಗನಾಥ ಜಗನ್ನಾಥನಾಥಭ್ಯೋ ನಮಃ. ದೇವಾಯ ನಮಃ. ಗೋವಿಂದಾಯ ನಮಃ. ವಿಷ್ಣುವೇ ನಮಃ. ಕೃಷ್ಣಾರ್ಪಣಂ ಲಕ್ಷ್ಮೀ ರಂಗನಾಥ ಕೃಷ್ಣಾಯ ನಮಃ. ಕೃಷ್ಣಾಯ ನಮಃ. ಹರಿ ಓಂ ಲಕ್ಷ್ಮೀ ರಂಗನಾಥ ಜಗನ್ನಾಥನಾಥಭ್ಯೋ ನಮಃ. ವೆಂಕಟಾನಾಥನೇ ನಮಃ. ಹರಿ ಓಂ. ಓಂ ಹರಿ ಓಂ. ಹಿರಣ್ಯವರ್ಣಂ ಸುವರ್ಣರಜತಂ ಏಕದಾ ಪರಮರ್ಪೇ ಕದೈವಾಜಮಾನಸ್ಯಾತ್ಮರ್ಪೇ ಕರ್ಪೂರಾಮಂಗಲಂ ನಿರಾಲಕ್ಷ್ಮೀ ರಂಗನಾಥ ಜಗನ್ನಾಥನೇ ನಾಥಭ್ಯೋ ನಮಃ. ದೇವಾಯ ನಮಃ. ಗೋವಿಂದಾಯ ನಮಃ. ವಿಷ್ಣುವೇ ನಮಃ. ಲಕ್ಷ್ಮೀ ರಂಗನಾಥನೇ ನಮಃ. ದೇವಾಯ ನಮಃ. ಶ್ರೀನಿವಾಸನಾಯ ವಾಸುದೇವಂ ಭಕ್ತವತ್ಸಲಾಯ ನಮಃ. ಲಕ್ಷ್ಮೀ ರಂಗನಾಥನೇ ನಮಃ. ಹಿರಣ್ಯವರ್ಣಂ ಸುವರ್ಣ ಏಕದಾ ಪರಮರ್ಪೇ ಏಕದೈವಾಜಮಾನಸ್ಯ ತದೋಪೇ ಕರ್ಪೂರಾಮಂಗಲಂ ಕೃಷ್ಣಾಯ ನಮಃ. ಹಿರಣ್ಯಪಂ ಏಕದಾ ಪರಮರ್ಪೇ ಏಕದೈವಾಜಮಾನಸ್ಯ ತದೋಪೇ ಕರ್ಪೂರಾಮಂಗಲಂ ನಿರಕ್ಷ್ಮೀ ರಂಗನಾಥ ಜಗನ್ನಾಥನೇ ಗೋವಿಂದ ದೇವರ ವಿಷ್ಣುವೇ ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಲಕ್ಷ್ಮೀ ರಂಗನಾಯ ಜಗನ್ನಾಥ ಮಾತಸುಭ್ಯೋ ನಮಃ, ದೇವಾಯ ನಮಃ, ಗೋವಿಂದ ಗೋವಿಂದಾಯ ನಮಃ, ವಿಷ್ಣುವಾಯ ನಮಃ. ಹರಿಹಿರಣ್ಯಪದ್ಮೇಕರಾಪರಮವೇಕದೇವ ಯಜಮಾನಸ್ಯ ಹಸ್ತೋರ್ಪೇ ಕರ್ಪೂರಾಪರಮತ್ವೇ ಉಪನಾಯ ಸ್ವಾಹ, ಉದನಾಯ ಸ್ವಾಹ, ಸಮನಾಯ ಸ್ವಾಹ. ಹರಿ ಓಂ. ಲಕ್ಷ್ಮೀ ರಂಗನಮುಕ್ತಾಂಜನಂ ಕರ್ಪೂರಾಮಂಗಳಂ ದುಪ್ಪೆ ಗೋವಿಂದ ಗೋವಿಂದ ನಮಃ, ವಿಷ್ಣುವೇ ನಮಃ, ಲಕ್ಷ್ಮೀ ರಂಗನಾಥೇ ನಮಃ. ಓಂ ಹರಿ ಓಂ ಹರಿ ಓಂ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.